ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸರ್ವೆ ಕಾರ್ಯವನ್ನು ಆರಂಭಿಸಿದೆ. ಜಾತಿ ಗಣತಿ ಆರಂಭವಾದ ದಿನದಿಂದಲೂ ಅಧಿಕಾರಿಗಳು ಒಂದಲ್ಲ ಒಂದು ಎಡವಟ್ಟು ಮಾಡ್ತಲೇ ಇದ್ದಾರೆ. ಇದೀಗ ಅಧಿಕಾರಿಗಳು ಕ್ಷಣಕ್ಕೊಂದು ರೂಲ್ಸ್ ಹೇಳ್ತಿದ್ರೆ ಜಿಲ್ಲಾಡಳಿತಗಳು ದಿನಕ್ಕೊಂದು ಆದೇಶವನ್ನ ಹೊರಡಿಸ್ತವೆ. ಇದರಿಂದಾಗಿ ಶಿಕ್ಷಕರು ಹೈರಾಣಾಗಿ ಹೋಗಿದ್ದಾರೆ. ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯಲ್ಲಿ ಸಮೀಕ್ಷೆ ಕಾರ್ಯ ಬಹುತೇಕ ಮುಗಿಯುತ್ತಾ ಬಂದಿದೆ. ಆದರೆ ಉಡುಪಿ ಜಿಲ್ಲಾಧಿಕಾರಿಗಳು ಹೊಸ ಆದೇಶ ಹೊರಡಿಸಿದ್ದು, ಈಗಾಗಲೇ ಸರ್ವೆ ಕಾರ್ಯ ನಡೆಸಿದ ಮನೆಗಳಿಗೆ ಮತ್ತೆ ತೆರಳುವಂತೆ ಸೂಚಿಸಿದ್ದಾರೆ. ಯಾವುದಾದ್ರೂ ಕಾರಣಕ್ಕೆ ಯಾವ ಸದಸ್ಯರನ್ನು ಸರ್ವೆಯಿಂದ ಬಿಟ್ಟಿದ್ರೆ ಅವರನ್ನ ಹುಡುಕಿ ಮರು ಸರ್ವೆ ಮಾಡುವಂತೆ ಸೂಚಿಸಿದ್ದಾರೆ. ಇನ್ನೊಂದೆಡೆ ಜಾತಿ ಗಣತಿಗೆ ಬಲವಂತವಾಗಿ ಯಾರಿಂದಲೂ ಮಾಹಿತಿ ಪಡೆಯುವಂತಿಲ್ಲ ಎಂದು ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಆದರೆ ಉಡುಪಿ ಜಿಲ್ಲಾಧಿಕಾರಿಗಳ ಆದೇಶದಲ್ಲಿ ಸ್ಥಳೀಯ ಅಧಿಕಾರಿಗಳನ್ನ ಬಳಸಿಕೊಂಡು ಸರ್ವೆಗೆ ನಿರಾಕರಿಸಿದವರ ಮನವೊಲಿಸಿ ಸರ್ವೆ ಕಾರ್ಯ ನಡೆಸುವಂತೆ ಆದೇಶಿಸಿದ್ದಾರೆ. ಅಷ್ಟೇ ಅಲ್ಲ, ಒಂದು ಬಾರಿ ನಿರಾಕರಣ ಪತ್ರಕ್ಕೆ ಸಹಿ ಪಡೆದಿದ್ರೂ ಕೂಡ ಮತ್ತೊಮ್ಮೆ ಅವರ ಸಹಿ ಪಡೆಯುವಂತೆ ಸೂಚಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಆದೇಶದಿಂದಾಗಿ ಶಿಕ್ಷಕರು ಕಂಗಾಲಾಗಿದ್ದಾರೆ. ಒಂದು ಬಾರಿ ಸರ್ವೆ ಮಾಡುವಾಗಲೇ ಸುಸ್ತಾಗಿರೋ ಶಿಕ್ಷಕರಿಂದ ಮತ್ತೊಮ್ಮೆ ಸರ್ವೆ ಮಾಡುವುದು ಅನಿವಾರ್ಯ ಆಗಲಿದೆ. ಹೈಕೋರ್ಟ್ ಹೇಳಿದ ಮೇಲೆ ಮತ್ತೊಮ್ಮೆ ಯಾಕೆ ಸಹಿ ಹಾಕಬೇಕು ಅಂತ ಸಾರ್ವಜನಿಕರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.